ಎಲ್ರಿಗೂ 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 ನಮಸ್ಕಾರ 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 ನಮಸ್ಕಾರ. ಮೂರು ಸರಿ ಅದನ್ನ ನೆನಪಿಸ್ಕೊಂಡು ನನಗೆ ಗಣಪ ಫಸ್ಟ್ ಇದ್ ಕತೆ ಹೇಳಿದ್ದು ಕೃಷ್ಣ ಪ್ರಣಯ ಸಖಿ. ಏ ಚೆನ್ನಾಗಿದೆ ಗಣಪ ಅಂತಂದು. ಯಾರು ಡೈರೆಕ್ಟರು? ಶ್ರೀನಿವಾಸ ಶ್ರೀನಿವಾಸ ರಾಜುನಾ? ಇದು ನಿನ್ನೆ ಕಡೆ ಅವರೇ ಮಾಡ್ತಾರೆ. ಅವ್ರಿಗೆ ಲಾರಿಗಟ್ಟಲೆ ಬ್ಲಡ್ ಬೇಕು, ಇದೇನ್ ಗಣಪ ನಿನ್ನೆ ಕಡೆ ಏನ್ ಮಾಡ್ತಾರೆ ಅಂತ ಅಂದ್ರ. ಬಟ್ ಅವ್ರು ಸಂಪೂರ್ಣ ಲಾಜಿಕ್ಕು ಮತ್ತೆ ಮ್ಯಾಜಿಕ್ನ ಮಿಕ್ಸ್ ಮಾಡಿ ಮಾಡಿರುವಂಥ ಸಿನಿಮಾ ಶ್ರೀನಿವಾಸ ರಾಜು ಸರ್ ಬಹಳ ಎಲ್ಲದಕ್ಕಿಂತ ನಮಗೆ ಕತೆ ಜೊತೆ, ಯಾಕಂದ್ರೆ ನಾವೆಲ್ಲರೂ ನಿಮ್ಮ ಜೊತೆ ಗಣಪ ಆಗ್ಬೋದು, ನಾವು ಸಾಧು ಮಾಡಿದ್ದಾರೆ ಅವ್ರಿಗೆ. ನಿಮ್ಗೆ ಕತೆ ಅದು ದಂಡುಪಾಳ್ಯ, ಹೌದು ಸಾಧು ಸರ್ ಮಾಡಿದ್ದಾರೆ, ನಾವೆಲ್ಲ ಮಾಡಿರ್ಲಿಲ್ಲ.
ಏ ನಾನ್ ಮಾಡಿಲ್ಲ, ಇದೇ ಫಸ್ಟ್ ಪಿಕ್ಚರು.
ಆಗ ಹೌದಾ?
ಅದಕ್ಕೆ ಅದಕ್ಕೆ ಮುಂಚೆ ಮಾಡಿದ ಎರಡು ಸಿನಿಮಾ.
ನಾನ್ ಯಾವ ಬ್ಲಡ್ ನೋಡಿದ್ದೀನಿ?
ಹಾ, ಅದು ನೋಡಿದ್ದೆ.
ಇಲ್ಲ ಸರ್ ಮಾಡಿಲ್ವಾ?
ಅವ್ರು ದಂಡುಪಾಳ್ಯ ಮಾಡಿಲ್ಲ, ಬೇರೆ ಸಿನಿಮಾ ಮಾಡಿದ್ದಾರೆ.
ಜಿಡ್ಡು ನೋಡಿದ್ದೀನಿ ಅಷ್ಟೇ. ಬ್ಲಡ್.
ಜಿಟ್ಟು ನೋಡಿದಾರ, ಬ್ಲಡ್ ನೋಡಿಲ್ಲ. ಹಂಗಾಗಿ ಈ ಕತೆ ನಮ್ಗೆ ನಿಜವಾಗ್ಲೂ. ಆಮೇಲೆ ಅವ್ರ ಅವ್ರ ವರ್ಕಿಂಗ್ ಸ್ಟೈಲ್ ನಮ್ಗೆ ತುಂಬಾ ಇಷ್ಟ ಆಯ್ತು. ಮಳೆ ಬಂದು ಶೂಟಿಂಗ್ ಆಗದೆ ಇದ್ರು ಒಂದ್ಸರಿ ನಂದಿ ಬೆಟ್ಟಕ್ಕೆ ಹೋದ್ವಿ. ನಿಜವಾಗ್ಲೂ ನಂದಿ ಬೆಟ್ಟದಲ್ಲಿ ನಮ್ಮ ಕನ್ನಡ ಚಿತ್ರದ ಕಲಾವಿದರಿಗೆ ಸಾಲಿಲ್ಲ. ಆ ಕಲ್ಯಾಣಿ ಎತ್ ನೋಡಿದ್ರು ಕಲಾವಿದ್ರು ಸುತ್ತ. ಇದೆಲ್ಲಿ ಹುಡುಕ್ ನೀವು ಹಿಂಗ್ ಬಂದ್ರಿ ಸರ್ ಅಂತಂದ್ವಿ. ಇಲ್ಲ, ಇಲ್ಲಿ ನಮ್ಗೆ ತೊಂದರೆ ಕೊಡಬಾರ್ದು ಅಂತಂದ್ರೆ ಅವತ್ತು ನಮ್ಗೆ ಮಳೆ ಬಂದು ಏನೇನೋ ಆಯ್ತು, ವರ್ಕ್ ಆಗ್ಲಿಲ್ಲ, ಶೂಟಿಂಗ್ ಆಗ್ಲಿಲ್ಲ. ಅವ್ರ ಟೆನ್ಷನ್ ಇಲ್ಲ ಅವ್ರಿಗೆ. ನಾಳೆ ಮಾಡೋಣ ಬಿಡಿ ಸರ್, ನಾಡಿದ್ದು ಸಾಧು ಬರಲ್ಲ, ಪರವಾಗಿಲ್ಲ ಸರ್ ಹಿಂಗಿದ್ರು. ನನ್ಗೆ ಇದೇನಿದು ಇವ್ರ ಇವ್ರ ಕತೆ ಗಣಪ ಅಂತ ಗಣಪ. ಆ ನನ್ಗಿದ್ದು ಈ ತರ ಡೈರೆಕ್ಟ್ ಇರ್ಬೇಕಪ್ಪ, ನಾನು ಯಾವ ಲೆವೆಲ್ ಬೇಕಾ ಎಷ್ಟು ಡೆಪ್ತ್ ಬೇಕಾದ್ರೆ ಹೋಗ್ತೀನಿ ಅಂತ. ಯಾ ಆರ್ಟಿಸ್ಟ್ಗೂ ಟೆನ್ಷನ್ ಕೊಡ್ತಿರ್ಲಿಲ್ಲ, ಪ್ರೊಡಕ್ಷನ್ ಅವ್ರಿಗೂ ಕೊಡ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ನಾನ್ ನಂದು ನಮ್ಮ ಮತ್ತೆ ನಂದು ರೋಲ್ ಇದರಲ್ಲಿ ಜಾಸ್ತಿ ನಾನು ಕನೆಕ್ಟ್ ಆಗಿದ್ದು ಸಾಧು ಜೊತೆಗೆ ಮತ್ತೆ ಗಣಪನ ಜೊತೆ ಸಿಕ್ಕಾಪಟ್ಟೆ ಆಯ್ತು. ಎಂದ ಎಂತ ಪರಂದುಂಡು ಎಂದು ಪಾರಂದು ಮಾಳವಿಗಿಂದುಂಡು ಎಂತ ಪೂರ ಅವರದುಂಡು ಉಂಡು, ಅವರದು ನಮ್ಮದುಂಡು, ಸೀನೆಲ್ಲ ಅವರುಂಡು ಬಂಡುಂಡು, ಅವರುಂಡು ಸೀನ್ ಜಾಸ್ತಿ ಉಂಟು ಅವರುಂಡು ಅಲ್ಲ, ಚಂದ ಮಾಡುಂಡು ಅವರುಂಡು, ಒಳ್ಳೆ ನಟೆ ಉಂಡು, ಚೆನ್ನಾಗಿ ಮಾಡಿದ್ರು ನಿಜವಾಗ್ಲೂ ಗುಡ್. ಆಮೇಲಿಂದ ನಮ್ಮ ಶೆಟ್ರು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ನಮ್ಗೆಲ್ಲ ಹೇಳ್ಕೊಟ್ರು. ಇಂಚಿನ ಮಗ ಅಂಚೇಟ ಎಲ್ಲ ಜನ ಮಾಡು ಹಾ ಒಳ್ಳೆ. ಹಂಗಾಗಿ ಮತ್ತೆ ನಮ್ಮ ನಿರ್ಮಾಪಕರು ಪ್ರಶಾಂತ್ ಅವರು, ಇದು ಅವ್ರ ಮೊದಲ ಸಿನಿಮಾ ಅಂತ ಕಾಣತ್ತೆ, ಎರಡನೇದಾ?
ಎರಡನೇ.
ಹ್ಮ್ ತುಂಬಾ ಚೆನ್ನಾಗಿ ಆ ಅದ್ದೂರಿಯಾಗಿ ಒಂದ್ ಒಂದ್ ರೀತಿ ಅದೇ ಹೇಳಿದ್ವಲ್ಲ, ಇಡೀ ಕನ್ನಡ ಕಲಾವಿದರು ಎಲ್ಲಾನು ಅಂತ ಮತ್ತೊಂದ್ಸರಿ ನೋಡಂಗಾಯ್ತು. ಅವರೆಲ್ಲಾರನ್ನೂ ಹಾಕೊಂಡು ಮಾಡಿದ್ದು ನಮ್ಗೆಲ್ಲರನ್ನೂ ಒಂಥರ ಹಳೆ ಥರದ ಸಿನಿಮಾನೂ ಅಷ್ಟೇ, ಆ ಥರದ ಸಿನಿಮಾ ಸಿನಿಮಾ ಆಗೋಯ್ತು. ಮತ್ತು ಹೊಸ ಥರದಲ್ಲಿ ಒಂದು ಕಂಟೆಂಟ್ ಸಿನಿಮಾ ಥರದ್ದು ಲಾಜಿಕ್ಕು ಹೌದು, ಮ್ಯಾಜಿಕ್ ಹೌದು, ಇದೆಲ್ಲ ಮಿಕ್ಸ್ ಮಾಡಿ ಮಾಡಿದಂಥ ಸಿನಿಮಾ ಶ್ರೀನಿವಾಸ ರಾಜ್ ಅವರು ಸರ್. ನಮಗೂ ಸೇರಿಸ್ಕೊಂಡು ಮತ್ತೆ ಗಣಪ ಈಗಾಗಲೇ ಸಾಕಷ್ಟು ಒಂದು ಕಾಲಕ್ಕೆ ನಮಗೆ ಈ ಫ್ಯಾಮಿಲಿ ಆಡಿಯನ್ಸ್ಗಳು ಕಂಪ್ಲೀಟ್ ನಿಂತಾಗಿ ನಿಂತೋಗಿ ರಿಮೋಟ್ ರಿಮೇಕ್ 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 ಮಾಡ್ತಂಥ ಕಾಲದಲ್ಲಿ ಆವಾಗ ಮತ್ತೆ ಮಕ್ಕಳು, ಮದಿಕರು, ಮುದುಕರು ಎಲ್ಲರನ್ನು ಸೇರಿಸಿ ಕರ್ಕೊಂಬಂದು ಮಾಡಿದಂಥ ಸಿನಿಮಾ ಮುಂಗಾರು ಮಳೆ. ಅವಾಗೆಲ್ಲ ಮತ್ತೆ ಫ್ಯಾಮಿಲಿ ಜನ ಬರಕ್ಕೆ ಶುರು ಮಾಡಿದ್ರು. ಇದು ನಿಜವಾಗ್ಲೂ ಹಂಗೆ ನಗ್ಸುವಂಥ ಸಿನಿಮಾ ಇದು. ಆ ಥರದೊಂದು ಸಿನಿಮಾ ಮತ್ತೆ ನಮ್ಮ ಗಣಪ ಅವ್ರ ಜೊತೆ ಇಡೀ ತಂಡವಾಗಿ ನಾವೆಲ್ಲ ಮಾಡಿದೀವಿ. ಇದಕ್ಕೆ ನಿಮ್ಮೆಲ್ಲರ ಹರಕೆ, ಹಾರೈ ಹಾರೈಕೆ, ಪ್ರೋತ್ಸಾಹ, ಸಹಾನುಭೂತಿ. ಮತ್ತೆ ಈಗೇನೋ ಒಂದು ರೋಗ ಇದೆಯಲ್ಲ ನಮ್ಗೆ, ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ, ಅದು ಸಂಪೂರ್ಣ ಹೋಗ್ಬಿಟ್ಟು ಒಂದು ಒಳ್ಳೆ ಮಂತ್ರ ಮಂತ್ರಿಸ್ಕೊಂಡ್ ಬಂದಿದೀವಿ. ಕೊಳ್ಳೇಗಾಲಕ್ಕೆಲ್ಲ ಹೋಗ್ಬಿಟ್ಟು ಮತ್ತೆ ಜನ ಬರ್ಲಿ, ನಿಮ್ ಜೊತೆ ನಿಮ್ಮನ್ನ ಕಳಿಸ್ತೀನಿ ಅದಕ್ಕೆ.
ತಡೆ ಒರ್ಸ್ಕೊ ತಡೆ ಒರ್ಸ್ಕೊಂಬಂದು.
ಅದಕ್ಕೆ ಅದು ಮತ್ತೆ ಜನ ಜನರೆಲ್ಲ ಬಂದು ಇದನ್ನ ಇದನ್ನ ನೋಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಕೃಷ್ಣ ಪ್ರಣಯ ಸಖಿ ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗೆ ಇರ್ಲಿ ಅಂತ ಹೇಳ್ತಾ ಈ ಚಿತ್ರಕ್ಕೆ ಒಳ್ಳೇದಾಗ್ಲಿ ಸರ್, ಒಳ್ಳೇದಾಗ್ಲಿ sir. Thank you, thank you. ಈ ಒಂದು ಇಷ್ಟು ದೊಡ್ಡ ಕುಟುಂಬದ ಜೊತೆ ನಾವೆಲ್ಲ ಸೇರ್ಕೊಂಡಿದ್ದಕ್ಕೆ ಬಹಳ thank you Ganapa. So all the best. Krishnam Pranaya Sakhi. Thank you, thank you, thank you very much.
Raghu sir ಪಾತ್ರದ ಬಗ್ಗೆ.
ಏನ
ಹಾ, ಬೇಡ ಸರ್, ಏನು ಕೇಳಿಲ್ಲ ಸರ್, ಅವರು ಏನು ಕೇಳಿಲ್ಲ ಸರ್ ಇವರು.
ಎಂದ?